ನಮಸ್ತೆ ಎಲ್ರಿಗೂ. ಏನು ಈ ಥರ ಬರೀ ತರಕಾರಿ ಮಾತ್ರ ತೋರಿಸ್ತಿದ್ದಾರೆ ಅಂತ ಅಂದ್ಕೋಬೇಡಿ. ಸೊ ಮಧ್ಯಾಹ್ನ ಟೈಮಲ್ಲಿ ಒಂದು ರೈಸ್ ಬೇಕು ಅಂತ ಮಾಡ್ಕೊಂಡಿದ್ದು. ಕ್ವಿಕ್ಕಾಗಿ ಒಂದು ರೈಸ್ ಇರಲಿ ಅಂತ ವೆಜಿಟೇಬಲ್ ರೈಸ್ ಅಂತ ಮಾಡ್ಕೊಂಡಿದ್ದು. ತರಕಾರಿ ಎಲ್ಲ ಕಟ್ ಮಾಡಿದ್ಮೇಲೆ ವೀಡಿಯೋ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಂಚ್ಕೋಬೇಕು ಅಂತ ಅನ್ನಿಸ್ತು, ಹಂಚ್ಕೊಳ್ತಾ ಇದ್ದೀನಿ ನಿಮ್ಮ ಹತ್ರ ಅಷ್ಟೇ. ಮನೇಲಿರೋ ತರಕಾರಿ ಕ್ಯಾರೆಟು, ಬೀನ್ಸು ಮತ್ತು ಆಲೂಗೆಡ್ಡೆ ಯೂಸ್ ಮಾಡಿ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೊಟೊ ಹಾಕಿ ಒಂದು ರೈಸ್ ಮಾಡ್ಕೊಂಡಿರೋದು. ಅದು ಕಟ್ ಮಾಡಿ ಹಾಕ್ಕೊಂಡು ಒಗ್ಗರಣೆ ಹಾಕಿ ಆಲ್ರೆಡಿ ಆಗಿದೆ. ಬೇಕಂದರೆ ಕಡಲೆ ಬೀಜ ಇಷ್ಟಪಡೋರು ಕಡಲೆ ಬೀಜನೂ ಹಾಕ್ಕೋಬೋದು. ಸ್ವಲ್ಪ ಕಡಲೆಬೇಳೆ ನನಗಿಷ್ಟ ಅಂತ ಜೀರಿಗೆ, ಸಾಸಿವೆ, ಸ್ವಲ್ಪ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ತರಕಾರಿನ ಒಂದು ಸಲ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ನೀರಲ್ಲಿ, ಉಪ್ಪು ಮತ್ತು ಅರಿಶಿನ ಹಾಕಿ ಆಮೇಲೆ ಫ್ರೈ ಮಾಡ್ಕೊತಾ ಇರೋದು. ಚೆನ್ನಾಗಿ ಹಾಕಿದ್ಮೇಲೆ ನನಗೆ ವಾಂಗಿಬಾತ್ ಫ್ಲೇವರ್ ಬೇಕು ಅಂತ ವಾಂಗಿಬಾತ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ನನಗಿಷ್ಟ ಅಂತ. ನೀವು ಬೇಕಾದರೆ ಪಲಾವ್ ಪೌಡ್ರು ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಪ್ಲೈನ್ ರೈಸ್ ಬೇಕಾದರೂ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬಟ್ ಪೌಡ್ರ್ ಹಾಕಿದ್ಮೇಲೆ ತಳ ಹಿಡಿಯೋದಂತೂ ಮಾಮೂಲಿ. ಸ್ವಲ್ಪ ನೀರು ಚಿಮುಸ್ಕೊತೀನಿ, ಏನಕ್ಕೆ ತಳ ಹಿಡಿಬಾರ್ದು ಅಂತ. ತೀರಾ ನೀರಾದರೆ ಅನ್ನ ಕಲಸ್ಕೊಳ್ಳೋಕ್ಕಾಗಲ್ಲ. ಸೊ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಉಪ್ಪು, ಖಾರ, ಮಸಾಲೆ ಎಲ್ಲ ಹಿಡೀಲಿ ಎಲ್ಲ ತರಕಾರಿಗೂ ಅಂತ. ಈಗ ನಮ್ಮ ಹಳ್ಳಿ ಕಡೆ ಅಂತಂದರೆ ಸೋನಾ ಮಸೂರಿ ಎಲ್ಲರ ಮನೇಲೂ ಯೂಸ್ ಮಾಡ್ತಾರೆ. ಸೊ ದಪ್ಪಕ್ಕಿನೂ ಅಂದರೆ ಇರುತ್ತೆ ಅಲ್ಲ, ಸೊ ಅದು ಕೂಡ ತುಂಬ ಜನ ಅಂತ ಇರ್ತಾರೆ, ಉದುದ್ರಾಗಿ ಬರಲ್ಲ, ಗಟ್ಟಿ ಆಗುತ್ತೆ, ಮುದ್ದೆ ಥರ ಆಗುತ್ತೆ ಅಂದರೆ. ಬಟ್ ನೋಡಿ, ಕುಕ್ಕರಲ್ಲೂ ಕೂಡ ಉದುದ್ರಾಗಿ ಮಾಡ್ಕೋಬೋದು. ನಾವಿರೋ ನೀರಿನ ಅಳತೆ ಕರೆಕ್ಟಾಗಿತ್ತು ಅಂದರೆ ಅನ್ನ ಕೂಡ ಉದುದ್ರಾಗಿ ಬರುತ್ತೆ. ಬಿಸಿ ಬಿಸಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಚಿತ್ರಾನ್ನಕ್ಕಾಗಲಿ ಇಲ್ಲ ಈ ಥರ ಗೊಜ್ಜು ಮಾಡ್ಕೊಂಡು ಕಲಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದಕ್ಕಾಗಲಿ ತುಂಬ ಚೆನ್ನಾಗಿ ಉದುದ್ರಾಗಿರುತ್ತೆ. ಕೆಳಗಡೆಯಿಂದನೂ ತುಂಬ ಚೆನ್ನಾಗಿ ಉದುದ್ರಾಗೆ ಬಂದಿದೆ. ದಪ್ಪಕ್ಕಿ ಯಾರು ತುಂಬ ಜನಕ್ಕೆ ಇಷ್ಟ ಆಗಲ್ಲ, ಇಷ್ಟಪಡೋರು ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಒತ್ಬಿಡುತ್ತೆ ತಳ ಅಂತ ಅಷ್ಟೇ, ಇನ್ನೇನಿಲ್ಲ. ಸ್ಟವ್ ಆಫ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬೇಕಿದ್ರೆ ಒನ್ ಟೈಮ್ ಬಿಸಿ ಮಾಡ್ಕೊಳ್ಳೋಕ್ಕೋಸ್ಕರ ಮತ್ತೆ ಸ್ಟವ್ ಆನ್ ಮಾಡ್ಕೋಬೋದು. ಫೈನಲಾಗಿ ಈ ಥರ ರೆಡಿಯಾಗಿರುತ್ತೆ. ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟಾಗಿರುತ್ತೆ. ಏನು ಮಧ್ಯಾಹ್ನ ಟೈಮಲ್ಲಿ ಕ್ವಿಕ್ಕಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಮಾಡ್ಕೋಬೋದು. ಸೊ ಫೈನಲಾಗಿ ಈ ಥರ ಬರುತ್ತೆ. ತುಂಬ ರುಚಿಯಾಗಿ ಬಂದಿತ್ತು. ಧನ್ಯವಾದ.